ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಧನುರ್ಮಾಸ, ವಿಶೇಷವಾಗಿ ವ್ಯತಿಪಾತ ಯೋಗ, ಅಷ್ಟಮಿ ಮತ್ತು ನವಮಿ ಕೂಡಿರ್ತಕ್ಕಂಥ ತಿಥಿ. ಇದು ತುಂಬ ವಿಶೇಷವಾದಂತಹ ದಿನ. ಈ ದಿನದಲ್ಲಿ ನಾವು ವಿಶೇಷವಾಗಿ ಮಹಾವಿಷ್ಣುವನ್ನು ಪೂಜೆ ಮಾಡಬೇಕು. ಮಹಾಮೃತ್ಯುಂಜಯ ಮಂಡಲವನ್ನು ಹಾಕಿ ಅದರಲ್ಲಿ ನಾವು ಲಕ್ಷ್ಮೀ ಸಮೇತನಾದಂತಹ ಗರುಡಾರೂಢನಾದಂತಹ ವಿಷ್ಣುವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಪ್ರಾತಃ ಕಾಲದಲ್ಲೆದ್ದು ಸ್ನಾನ ಸಂಧ್ಯಾ ವಂದನೆಗಳನ್ನು ಆಹ್ನಿಕಗಳನ್ನು ಮುಗಿಸಿ ಈ ಪೂಜೆಗೆ ಎಳ್ಳು ಮತ್ತು ಕಂಚಿನಿಂದ ಸೇರಿದಂತಹ ಪಾತ್ರೆ, ಕಂಚಿನಲ್ಲಿ ಕಂಚಿನ ಪಾತ್ರೆಯಲ್ಲಿ ಎಳ್ಳನ್ನು ಹಾಕಿ ದಾನವನ್ನು ಕೊಟ್ಟು ಮಂಡಲವನ್ನು ಹಾಕಿ ವಿಷ್ಣು ಪೂಜೆಯನ್ನು ಮಾಡಬೇಕು. ಈ ವ್ಯತಿಪಾತ ಯೋಗ ತುಂಬ ಮಹತ್ವವಾದದ್ದು. ಭಗವಂತ ಹೇಗೆ ತನ್ನ ಭಕ್ತರಿಗೆ ಮೋಕ್ಷವನ್ನು ಕೊಡ್ತಾನೋ ಹಾಗೆ ಕೂಡ ಈ ವ್ಯತಿಪಾತ ವ್ರತ ಕೂಡ ಎಲ್ಲ ಪಾಪಗಳನ್ನು ನಾಶಗೊಳಿಸಿ ಫಲವನ್ನು, ಉತ್ತಮವಾದ ಶ್ರೇಷ್ಠವಾದ ಫಲವನ್ನು ನೀಡುತ್ತೆ. ಅಮಾವಾಸ್ಯೆಂದು ಮಾಡಿದಂತಹ ದಾನಕ್ಕೆ ನೂರು ಪಟ್ಟು ಫಲವಾದರೆ ದಿನಕ್ಷಯ ಅಂದರೆ ಕ್ಷಯತಿಥಿ ಬಂದಂಥ ದಿನ ಸಾವಿರ ಪಟ್ಟು ಫಲ, ವಿಷುವ ಕಾಲದಲ್ಲಿ ಲಕ್ಷ ಪಟ್ಟು ಫಲವಾದರೆ ವ್ಯತಿಪಾತದಂದು ಮಾಡಿದ ಮಾಡಿದಂತಹ ದಾನ ಅನಂತ ಫಲವನ್ನು ಕೊಡುತ್ತೆ. ಈ ವ್ರತವನ್ನು ಹೇಗೆ ಮಾಡಬೇಕು, ಇದರ ಹಿನ್ನೆಲೆ ಏನು, ಈ ವ್ಯತಿಪಾತ ಅಂತಕ್ಕಂಥವರು ಯಾರು, ಇದರಿಂದ ಯಾರು ಫಲವನ್ನು ಪಡೆದಿದ್ದಾರೆ ಅನ್ನೋದನ್ನು ಈಗ ನೋಡೋಣ. ದಧಿಪಾಲ ಅಂತ ಹೇಳಿ ಒಬ್ಬ ಮಹಾಭಕ್ತ ಈ ಕಥೆಯ ಈ ವ್ಯತಿಪಾತದ ಬಗ್ಗೆ ಕೃಷ್ಣನನ್ನು ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹಿಂದೆ ಧರ್ಮರಾಜರು ಕೂಡ ಮಾರ್ಕಂಡೇಯ ಋಷಿಗಳನ್ನು ಕುರಿತು ಈ ಪ್ರಶ್ನೆಯನ್ನು ಕೇಳ್ತಾರೆ. ಮಾರ್ಕಂಡೇಯ ಋಷಿಗಳು ಇದನ್ನು ಧರ್ಮರಾಜನಿಗೆ ಹೇಳ್ತಾರೆ. ಅದನ್ನು ನಾನು ನಿನಗೆ ಹೇಳ್ತೀನಿ ಕೇಳು ಅಂತ ಹೇಳಿ ವ್ಯತಿಪಾತದ ಕಥೆಯನ್ನು ಹೇಳ್ತಾರೆ. ಹಿಂದೆ ಹರ್ಯಶ್ವ ಅಂತ ಹೇಳಿ ಈ ವ್ರತವನ್ನು ಮಾಡಿ ಇದರ ಪುಣ್ಯವನ್ನು ಸೂಕರ ಅಂದರೆ ಹಂದಿ ಅದಕ್ಕೆ ಕೊಟ್ಟಿರ್ತಾರೆ. ಈ ಪುಣ್ಯ ಪ್ರಭಾವದಿಂದ ಆ ಸೂಕರ ದುರ್ಯೋನಿಯಿಂದ ಮುಕ್ತವಾಗಿ ವೈಕುಂಠ ಪದವಿಯನ್ನು ಸೇರುತ್ತೆ. ಆ ಸೂಕರ ಮುಕ್ತಿ ಹೇಗೆ ಆಯಿತು ಅನ್ನೋದನ್ನು ವಿಸ್ತಾರವಾಗಿ ಹೇಳ್ತೀನಿ ಕೇಳು ಅಂತ ಹೇಳಿ ಧರ್ಮರಾಜರು ಧರ್ಮರಾಜರಿಗೆ ಮಾರ್ಕಂಡೇಯ ಋಷಿಗಳು ಹೇಳ್ತಾರೆ. ಹಿಂದೊಮ್ಮೆ ಕೃತಯುಗದ ಪ್ರಾರಂಭ ಕಾಲದಲ್ಲಿ ರಾಜಶ್ರೇಷ್ಠನಾದಂತಹ ಹರ್ಯಶ್ವ ಮಹಾರಾಜ ಮಂತ್ರಿಗಳು ಹಾಗೂ ಸೇನೆಯೊಂದಿಗೆ ಬೇಟೆಗೆ ಹೊರಡ್ತಾರೆ. ಅಲ್ಲಿ ಒಂದು ವಿಚಿತ್ರವನ್ನು ನೋಡ್ತಾರೆ. ಅರಣ್ಯದಲ್ಲಿ ನೀರಿಲ್ಲದ ಆ ಅರಣ್ಯ ಪ್ರದೇಶ ಪ್ರದೇಶದ ಮಧ್ಯದಲ್ಲಿ ಎಲ್ಲ ಮೃಗಗಳ ಮಧ್ಯದಲ್ಲಿ ಹಸಿವು ನೀರಡಿಕೆಗಳಿಂದ ಪೀಡಿತ ಪೀಡಿತವಾಗಿರ್ತಕ್ಕಂಥ ಮತ್ತು ಕಾಲು, ಶರೀರ, ಕುತ್ತಿಗೆ ಮುಂತಾದ ಶರೀರವೆಲ್ಲ ಸುಟ್ಟು ಹೋಗಿರ್ತಂಥ ಹೋಗಿರ್ತಕ್ಕಂಥ ಒಂದು ಸೂಕರ ಅಂದರೆ ಹಂದಿಯನ್ನು ನೋಡ್ತಾನೆ ರಾಜ. ಆಗ ಆ ರಾಜ ಹಂದಿ ಹತ್ರ ಹೋಗಿ, ಇದೇನಿದು ನಿನಗೆ ಈ ರೀತಿ ಪರಿತಪಿಸ್ತಿದ್ಯಾ, ನೀನು ಯಾವ ಕರ್ಮದ ಫಲದಿಂದ ಈ ಅವಸ್ಥೆಯನ್ನು ಹೊಂದಿದ್ಯಾ, ಈ ವರಾಹ ಜನ್ಮ ನಿನಗೆ ಬಂದಿದೆ, ಕಾರಣ, ಪ್ರತಿಯೊಬ್ಬರೂ ಕೂಡ ತಾವು ಮಾಡಿರ್ತಕ್ಕಂಥ ಪಾಪ ಪುಣ್ಯಗಳ ಕರ್ಮವನ್ನು ಅವಶ್ಯವಾಗಿ ಭೋಗ ಮಾಡಲೇಬೇಕು. ಹಾಗಾಗಿ ನಿನ್ನ ಈ ಭೋಗ ಏನಿದೆ, ಈ ಕರ್ಮ ಯಾವುದರಿಂದ ಆಗಿದೆ ಅನ್ನೋದನ್ನು ನನಗೆ ತಿಳ್ಕೊಳ್ತಕ್ಕಂಥ ಕುತೂಹಲ ಇದೆ, ಹಾಗಾಗಿ ನಿನ್ನನ್ನು ಕೇಳ್ತಿದ್ದೀನಿ ಅಂತ ಕೇಳ್ತಾರೆ. ಮತ್ತು ನಿನ್ನ ಈ ದುರ್ಗತಿಗೆ ಕಾರಣವಾದಂತಹ ಪೂರ್ವ ಕ ಪೂರ್ವಕರ್ಮವನ್ನು ನಿನಗೆ ಗೊತ್ತಿದ್ದರೆ, ನೀನು ಬಲ್ಲೆ ಆಗಿದ್ದರೆ ನನಗೆ ಹೇಳು ಅಂತ ವಿಚಾರ ಮಾಡಿದಾಗ ಸೂಕರ ಹೇಳುತ್ತೆ, ರಾಜ ಕೇಳು, ನಾನು ಹಿಂದೆ ವಿಶ್ವಸಖ ಅಂತ ಹೇಳಿ ಒಬ್ಬ ವೈಶ್ಯನಾಗಿದ್ದೆ, ಅಂದರೆ ವ್ಯಾಪಾರ ವೃತ್ತಿಯವನಾಗಿದ್ದೆ. ನನಗೆ ತುಂಬ ದುರಾಶೆ, ನನ್ನನ್ನು ಆಶ್ರಯಿಸಿದವರಿಗೂ ಕೂಡ ನಾನು ಏನನ್ನೂ ಕೊಡ್ತಿರಲಿಲ್ಲ, ಏನನ್ನೂ ದಾನ ಮಾಡ್ತಿರಲಿಲ್ಲ. ಆದರೆ ನಾನು ಅನೇಕ ಪುರಾಣಗಳನ್ನ ಕೇಳಿದ್ದೆ, ಬಹುವಿಧ ಧರ್ಮಗಳನ್ನು ತಿಳ್ಕೊಂಡಿದ್ದೆ. ಹೀಗಿದ್ದರೂ ಕೂಡ ನಾನು ಧನಲೋಭದಿಂದ ಧರ್ಮ ಸಂಗ್ರಹವನ್ನು ಸ್ವಲ್ಪ ಕೂಡ ಮಾಡಲಿಲ್ಲ. ಹೀಗಿರುವಾಗ ಒಂದು ದಿನ ವ್ಯತಿಪಾತ ಯೋಗ ಬಂದಿತ್ತು. ಆ ದಿನ ವ್ಯತಿಪಾತದ ದಿನ ಒಬ್ಬ ದರಿದ್ರನಾದಂತಹ ಬ್ರಾಹ್ಮಣ ನನ್ನಲ್ಲಿ ಬಂದು ಸ್ವಲ್ಪ ಧನವನ್ನು ಯಾಚಿಸ್ತಾನೆ, ಬೇಡ್ತಾನೆ. ಆದರೆ ನಾನು ಅತಿಯಾದ ಧನಲೋಭದಿಂದ ನಾನು ಅವನಿಗೆ ದಾನವನ್ನು ಕೊಡಲಿಲ್ಲ. ಆಗ ನಿರಾಶನಾದಂತಹ ಬ್ರಾಹ್ಮಣ ನನಗೆ ಹೇಳ್ತಾನೆ, ಅಪ್ಪ, ನಿನ್ನ ನಿನ್ನ ಅಂಗಗಳು ಆಸೆ ಅಂತಕ್ಕಂಥ ಅಗ್ನಿ ಸುಡ್ತಾ ಇದೆ ನಿನ್ನ ಅಂಗಗಳನ್ನು. ಎಲ್ಲ ಅಂಗಗಳನ್ನು ಕಾಡ್ಗಿಚ್ಚು ಹೇಗೆ ವನಗಳನ್ನು ಆವರಿಸ್ಕೊಳ್ಳುತ್ತೋ ಹಾಗೆ ಧನಲೋಭ ಅಂತಕ್ಕಂಥ ಆಸೆ ನಿನ್ನನ್ನು, ನಿನ್ನ ಅಂಗಗಳನ್ನು ಆವರಿಸ್ಕೊಂಡಿದೆ. ಆದ್ದರಿಂದ ನೀನು ಜನನಿಬಿಡವಾದಂತಹ ಪ್ರದೇಶದಲ್ಲಿ, ಜನಸಂಚಾರ ಇರ್ತಕ್ಕಂಥ ಪ್ರದೇಶದಲ್ಲಿ, ಘೋರ ಅರಣ್ಯದಲ್ಲಿ ನೀನು ಹಂದಿಯಾಗಿ ಜನಿಸು. ಆಗ ನಿನ್ನ ಎಲ್ಲ ಅಂಗಗಳನ್ನು ಆ ಕಾಡ್ಗಿಚ್ಚು ತಿಂದು ಹಾಕಲಿ. ನೀ ಧನಲೋಭದಿಂದ ಹೇಗೆ ದಾನ ಕೊಟ್ಟಿಲ್ವೋ ಹಾಗೆ ಕೂಡ ನಿನಗೂ ಕೂಡ ಹಸಿವೆ ನೀರಡಿಕೆಗಳು ನಿನ್ನನ್ನು ಬಾಧಿಸ್ತಿರಲಿ ಅಂತ ಹೇಳಿ ಶಾಪವನ್ನು ಕೊಡ್ತಾನೆ. ಆಗ ನಾನು ಅವನನ್ನು ಪ್ರಾರ್ಥನೆ ಮಾಡ್ತೇನೆ. ನನ್ನ ಪ್ರಾರ್ಥನೆಯಿಂದ ಆ ಬ್ರಾಹ್ಮಣ ಹೇಳ್ತಾನೆ, ನಿನಗೆ ಜಾತಿ ಸ್ಮರತ ಅಂದರೆ ಜನ್ಮಾಂತರದ ಸ್ಮರಣೆ ನಿನಗೆ ಇರುತ್ತೆ, ಹಾಗಾಗಿ ನೀನು ಯಾರನ್ನಾದರೂ ಪ್ರಾರ್ಥನೆ ಮಾಡ್ಕೊಳ್ಬಹುದು ಅಂತ ವರವನ್ನು ಕೂಡ ಬ್ರಾಹ್ಮಣ ಕೊಡ್ತಾನೆ. ಆಗ ರಾಜ ಕೇಳ್ತಾನೆ ಆ ಸೂಕರನ್ನು, ಏನು ಮಾಡೋದ್ರಿಂದ ನೀನು ಮುಕ್ತಿ ಆಗ್ತೀಯಪ್ಪ, ಅಥವಾ ನಿನ್ನ ಪಾಪವನ್ನು ಕಳ್ಸ್ ಕಳಿಸ್ಕೊಳ್ಳೋದು ಕಮ್ಮಿ ಮಾಡ್ಕೊಳ್ತಕ್ಕಂಥ ಕಳ್ಕೊಳ್ಳೋಕೆ ಅಂತ ಯಾವುದಾದ್ರೂ ಒಂದು ವ್ರತ ಇದ್ದರೆ ನನಗೆ ತಿಳಿಸು, ನಾನು ಅದನ್ನು ನಿನಗೆ ಮಾಡಿಕೊಡ್ತೀನಿ ಅಂತ ಆ ರಾಜ ಹೇಳುತ್ತೆ ಹೇಳ್ತಾನೆ. ಆಗ ಸೂಕರ ಹೇಳುತ್ತೆ, ಕೇಳು ರಾಜ, ಯಾ ತಾಯಿ ತನ್ನ ಮಗನಿಗೆ ಹೇಗೆ ಸುಖವನ್ನು ಉಂಟು ಮಾಡ್ತಾಳೋ, ಅಂದರೆ ಅವಳು ಎಲ್ಲ ರೀತಿಯ ನಿಷ್ಕಾಮದಿಂದ ಮಗನಿಗೆ ಸೇವೆಯನ್ನು ಮಾಡ್ತಾಳೋ ಹಾಗೆ ಭಕ್ತಿ ಮುಕ್ತಿಗಳನ್ನು ಕೊಡ್ತಕ್ಕಂಥ ಸಾಮರ್ಥ್ಯ ವ್ಯತಿಪಾತ ವ್ರತಕ್ಕೆ ಇದೆ. ಹಿಂದೆ ನೀನು ಈ ವ್ರತವನ್ನು ಮಾಡಿದ್ಯಾ. ಸೂರ್ಯ ಕತ್ತಲೆಯನ್ನು ಓಡಿಸುವಂತೆ ಈ ವ್ಯತಿಪಾತ ವ್ರತವು ಎಲ್ಲ ಪಾಪಗಳನ್ನು ನಾಶಗೊಳಿಸುತ್ತೆ. ಎಲ್ಲ ದಾನಕ್ಕಿಂತ ಶ್ರೇಷ್ಠ ದಾನ, ಅನಂತ ಫಲವನ್ನು ಕೊಡ್ತಕ್ಕಂಥ ಫಲ ಈ ವ್ರತಕ್ಕೆ ಇದೆ. ಮಾಘ ಮಾಸದಲ್ಲಿ ಮಾಡಿದ ವ್ಯತಿಪಾತ, ಫಾಲ್ಗುಣ ಮಾಸದಲ್ಲಿ ಮಾಡಿದ ವ್ಯತಿಪಾತ, ಅದರಲ್ಲೂ ವಿಶೇಷವಾಗಿ ಧನುರ್ಮಾಸದಲ್ಲಿ ವ್ಯತಿಪಾತ ಬಂದರೆ ಆ ದಿನ ವಿಶೇಷವಾಗಿ ವ್ರತವನ್ನು ಆಚರಣೆ ಮಾಡಬೇಕು. ಆ ದಿನದ ವ್ರತಕ್ಕೆ ಉತ್ತಮವಾದಂತಹ ಮಹಾಫಲ, ಅನಂತ ಫಲ ಇದೆ ಅಂತ ಹೇಳಿ ಸೂಕರ ರಾಜನಿಗೆ ಹೇಳುತ್ತೆ. ಆ ದಿನ ಕಂಚಿನ ಪಾತ್ರೆಯಲ್ಲಿ ಎಳ್ಳನ್ನು ತುಂಬಿ ದಾನವನ್ನು ಮಾಡಿ ಭಗವಂತನ ಮೂರ್ತಿಯನ್ನು ಮಂಡಲದಲ್ಲಿಟ್ಟು ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ಸಹಿತನಾದಂತಹ ಗರುಡಾರೂಢನಾದಂಥ ಭಗವಂತನನ್ನು ಪ್ರತಿಮೆಯನ್ನು ಪೂಜೆ ಮಾಡಿದ್ರೆ ಉತ್ತಮ. ಇಲ್ಲದಿದ್ದರೆ ಯಾವುದಾದ್ರೂ ವಿಷ್ಣು ಮೂರ್ತಿಯನ್ನು ಅದರಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಅನೇಕ ರೀತಿಯ ವಿಹಿತವಾದ ಪುಷ್ಪಗಳಿಂದ ವಿಧಿಪೂರ್ವಕ ಪೂರ್ವಕವಾಗಿ ಪೂಜೆಯನ್ನು ಮಾಡಿ ಸಕ್ಕರೆ ಮತ್ತು ತುಪ್ಪಗಳಿಂದ ಕೂಡಿದಂತಹ ಹುಗ್ಗಿ ಮತ್ತು ಪಾಯಸವನ್ನು ನೈವೇದ್ಯ ಮಾಡಬೇಕು. ಆನಂತರ ಮೊಸರನ್ನವನ್ನು ಕೂಡ ನಿವೇದನೆ ಮಾಡಬೇಕು. ಇದೆಲ್ಲವನ್ನು ದೇವದೇವನಾದಂತಹ ಭಗವಂತನಿಗೆ ನಿವೇದನೆ ಮಾಡಿ ವ್ರತ ಮಾಡ್ತಕ್ಕಂಥವರು ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು. ದೇವತೆಗಳಿಗೂ ದೇವನಾದಂತಹ ಪರಮಾತ್ಮನೇ, ಇಂದ್ರಿಯ ನಿಯಾಮಕನೇ, ಅನಾದಿಯಾದವನೇ, ಕ್ಷರಾಕ್ಷರ ಪುರುಷಗಳಿಂದಲೂ ಉತ್ತಮನಾದಂತಹ ದೇವನೇ, ವ್ಯತಿಪಾತ ದಿನದಂದು ನಾನು ನಿನ್ನ ಪೂಜೆಯನ್ನು ಮಾಡಿದ್ದೇನೆ. ಈ ಪೂಜೆಯು ಅನಂತ ಫಲದಾಯಕವಾಗಲಿ. ನಾನು ಇಚ್ಛಿಸಿದ ವರವನ್ನು ನೀಡು. ನನ್ನ ಏಳು ಜನ್ಮಗಳ ಪಾಪವು ನಿನ್ನ ಅನುಗ್ರಹದಿಂದ ನಾಶವಾಗಲಿ ಅಂತ ಹೇಳಿ ಶ್ರೀಂ ವಿಷ್ಣುವೇ ನಮಃ ಅಂತ ಮಂತ್ರದಿಂದ ಭಗವಂತನಿಗೆ ಅರ್ಘ್ಯವನ್ನು ನೀಡಬೇಕು. ಆನಂತರ ವ್ಯತಿಪಾತನಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ಸೂರ್ಯ ಚಂದ್ರರ ಪುತ್ರನಾದ ವ್ಯತಿಪಾತನೇ ನನ್ನ ಅರ್ಘ್ಯವನ್ನು ಸ್ವೀಕಾರ ಮಾಡು ಅಂತ ಹೇಳಿ ಶ್ರೀಂ ವಿಷ್ಣುವೇ ನಮಃ ಅಂತಕ್ಕಂಥ ಮಂತ್ರದಿಂದ ವ್ಯತಿಪಾತನಿಗೆ ಮತ್ತು ವಿಷ್ಣುವಿಗೆ ಅರ್ಘ್ಯವನ್ನು ನೀಡಬೇಕು. ಆನಂತರ ಈ ದಿನ ದಾನ ತುಂಬ ಶ್ರೇಷ್ಠ. ಸದಾಚಾರ ಇರ್ತಕ್ಕಂಥ ಅಧ್ಯಯನದಲ್ಲಿ, ವೇದಾಧ್ಯಯನದಲ್ಲಿ ನಿರತನಾದಂತಹ ಸಕುಟುಂಬಿಯಾದಂತಹ ಬ್ರಾಹ್ಮಣನಿಗೆ ದಾನವನ್ನು ಕೊಡಬೇಕು. ಏನು ಬೇಕಾದರೂ ಈ ವ್ರತದಲ್ಲಿ ದಾನವನ್ನು ಮಾಡಬಹುದು. ವಿಶೇಷ ದಾನ ಅಂದರೆ ಸುವರ್ಣ ದಾನ. ಈ ವ್ಯತಿಪಾತ ಯೋಗದಲ್ಲಿ ಸುವರ್ಣ ದಾನ ಮಾಡೋದ್ರಿಂದ ಇಡೀ ಪಾಪಗಳು, ಜನ್ಮದಲ್ಲಿ ಮಾಡಿರ್ತಕ್ಕಂಥ ಏಳು ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಪಾಪಗಳು ನಾಶ ಆಗುತ್ತೆ. ಈ ದಿನ ಪ್ರಯತ್ನಪೂರ್ವಕವಾಗಿ ಗುಲಗಂಜಿ ತೂಕದ ಬಂಗಾರವನ್ನಾದರೂ ದಾನ ಮಾಡಲೇಬೇಕು. ದಾನವನ್ನು ಮಾಡುವಾಗ ಬ್ರಾಹ್ಮಣನ ಹಸ್ತದಲ್ಲಿರಿಸಿದ ಈ ಗುಲಗಂಜಿ ಗಾತ್ರದ ಬಂಗಾರ ಬಂಗಾರದ ಬೆಟ್ಟ ಆಗಲಿ, ಜನಾರ್ದನು ಜನಾರ್ದನನು ನನ್ನಲ್ಲಿ ಪ್ರೀತನಾಗಲಿ, ಚಂದ್ರಸೂರ್ಯರ ಸುತನೆನಿಸಿದ ವ್ಯತಿಪಾತನೆ ನಿನಗೆ ನಮಸ್ಕಾರ. ನಾನು ದಾನ ಮಾಡುವ ಅತ್ಯಲ್ಪ ದ್ರವ್ಯವು ಅಕ್ಷಯ ಫಲವನ್ನು ನೀಡಲಿ, ನನ್ನ ಎಲ್ಲ ಕಾಮನೆಗಳು ಪೂರ್ಣಗೊಳ್ಳಲಿ ಅಂತ ಹೀಗೆ ಪ್ರಾರ್ಥನೆಯನ್ನು ಮಾಡಿ ಬ್ರಾಹ್ಮಣನ ಕೈಗೆ ಈ ದಾನವನ್ನು ಕೊಡಬೇಕು. ವ್ಯತಿಪಾತನನ್ನು ನಾವು ಧ್ಯಾನಿಸುವಾಗ ಶಂಖದಂತೆ ಕಿವಿಯುಳ್ಳ, ಉದ್ದಾದ ತುಟಿಗಳ, ಕೆಂಪು ಕಣ್ಣುಳ್ಳ, ಎತ್ತರವಾದ ಮೂಗಿನ, ಎಂಟು ಕೈಗಳು, ನಾಲ್ಕು ಮುಖದಿಂದ ಕೂಡಿದ, ನೂರು ಯೋಜನ ವಿಸ್ತಾರವಾದ ಸ್ವರೂಪವುಳ್ಳ ಆಕೃತಿ ರೂಪವನ್ನು ನಾವು ಸ್ಮರಣೆಗೆ ಮಾಡಿಕೊಂಡು ವ್ಯತಿಪಾತನನ್ನು ನಮಸ್ಕಾರ ಮಾಡಬೇಕು. ಆಗ ಧರ್ಮರಾಜರು ಮಾರ್ಕಂಡೇಯ ಋಷಿಗಳನ್ನು ಕೇಳ್ತಾರೆ, ಗುರುಗಳೇ, ಈ ವ್ಯತಿಪಾತ ಅಂದರೆ ಯಾರು? ಯಾರ ಮಗ? ಸೂರ್ಯಚಂದ್ರರ ಮಗ ಅಂತ ಹೇಳಿದ್ರಿ, ಹೇಗೆ ಸೂರ್ಯಚಂದ್ರರ ಮಗ? ಇದನ್ನು ದಯಮಾಡಿ ನನಗೆ ತಿಳಿಸಿಕೊಡಿ ಅಂತ ಕೇಳಿದಾಗ ಮಾರ್ಕಂಡೇಯ ಋಷಿಗಳು ಹೇಳ್ತಾರೆ, ಹಿಂದೆ ಚಂದ್ರ ಬೃಹಸ್ಪತಾಚಾರ್ಯರ ಪತ್ನಿಯನ್ನು ತಾರಾದೇವಿಯನ್ನು ಕರ್ಕೊಂಡು ಬಂದಾಗ ಸೂರ್ಯ ಹೇಳ್ತಾನಂತೆ ಚಂದ್ರನಿಗೆ, ಗುರುಪತ್ನಿಯರನ್ನು ಈ ರೀತಿಯಾಗಿ ನಾವು ನೋಡಬಾರ್ದು, ಅವರ ಮನೆಗೆ ಕಳಿಸು ಅಂತ ಹೇಳಿದಾಗ ಚಂದ್ರ ಸೂರ್ಯನನ್ನು ಕೋಪದಿಂದ ನೋಡ್ತಾನೆ. ಆಗ ಸೂರ್ಯ ಕೂಡ ನೀನು ಮಾಡ್ತಿರೋದು ಅಧರ್ಮ ಅಂತ ಹೇಳಿ ಇನ್ನೂ ಹೆಚ್ಚಿನ ಕೋಪದಿಂದ ಚಂದ್ರನನ್ನು ನೋಡ್ತಾನೆ. ಹೀಗೆ ಪರಸ್ಪರ ಸೂರ್ಯ ಚಂದ್ರರ ಕ್ರೋಧದಿಂದ ಉಂಟಾದ ಶಿಶುವೇ ಈ ವ್ಯತಿಪಾತ ಅಂತ ಹೇಳಿ ಮಾರ್ಕಂಡೇಯರು ಹೇಳ್ತಾರೆ. ಸಕಲ ಪಾಪವನ್ನು ಪರಿಹಾರ ಮಾಡ್ತಕ್ಕಂಥ ಈ ವ್ಯತಿಪಾತ ಸೂರ್ಯಚಂದ್ರರ ಕಣ್ಣಿನ ನೋಟದಿಂದ ಜನಿಸಿದೆ. ಈ ವ್ಯತಿಪಾತ ದಿನದಂದು ಶಯ್ಯಾದಾನ, ಹಾಸಿಗೆ ದಾನ ಕೂಡ ವಿಶೇಷ, ಭೂಮಿದಾನ ವಿಶೇಷ, ಆಕಳು ಗೋದಾನ ತುಂಬ ವಿಶೇಷ. ಯಾವ ದಾನವನ್ನು ಮಾಡಿದರೂ ಕೂಡ ಅಕ್ಷಯ ಫಲವನ್ನು ಕೊಡುತ್ತೆ. ಈ ರೀತಿಯಾಗಿ ಹರ್ಯಶ್ವನು ಸೂಕರನಿಂದ ವ್ಯತಿಪಾತದ ಚರಿತ್ರೆಯನ್ನು ತಿಳ್ಕೊಂಡು ಈಗ ಸೂಕರನಿಗೆ ಹೇಳ್ತಾನೆ ಹರ್ಯಶ್ವ ರಾಜ, ಇಲ್ಲಿ ಸೂಕರನೇ, ನಿನ್ನ ಈ ಒಂದು ಜ್ಞಾನಕ್ಕೆ, ಅದ್ಭುತ ಜ್ಞಾನಕ್ಕೆ ನಿನಗೆ ನನ್ನ ನಮನಗಳು. ನಾನು ಹಿಂದೆ ಮಾಡಿರ್ತಕ್ಕಂಥ ಈ ವ್ರತವನ್ನು ನಿನಗೆ ಧಾರೆ ಎರೆದು ಕೊಡ್ತಿದ್ದೇನೆ, ಸ್ವೀಕಾರ ಮಾಡು ಅಂತ ಹೇಳಿ ರಾಜನಿಂದ ಸೂಕರ ಆ ವ್ಯತಿಪಾತ ಪುಣ್ಯವನ್ನು, ವ್ರತದ ಪ್ರಭಾವವನ್ನು ಸ್ವೀಕಾರ ಮಾಡ್ ಮಾಡುತ್ತೆ. ಆ ತಕ್ಷಣವೇ ಆ ಸೂಕರ ಪಾಪ ಪಾಪದಿಂದ ಮುಕ್ತವಾಗಿ ಸುಂದರವಾದ ದೇಹವನ್ನು ಹೊಂದ್ಕೊಳ್ತಾರೆ. ಆಗ ವಿಮಾನದಲ್ಲಿ ವೈಕುಂಠದಿಂದ ಭಗವಂತನ ಪಾರ್ಶ್ವದ ಮತ್ತು ದೇವತೆಗಳು ಬಂದು ಆ ಸೂಕರ ಜನ್ಮದಿಂದ ಪಾಪಮುಕ್ತನಾದಂತಹ ಅವನನ್ನು ತಮ್ಮ ಸ್ಥಾನಕ್ಕೆ ಕರ್ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ಆಗ ಆ ಆ ಸೂಕರ ಆ ಸುಂದರ ಶರೀರ ಹೊಂದಿರತಕ್ಕಂಥ ಆ ದೇವತೆ ಹೇಳುತ್ತೆ, ಹೇ ಜನಗಳೇ, ಉತ್ತಮವಾದ ವ್ಯತಿಪಾತ ಯೋಗ ಇದು. ಇದು ಮಾನವರಿಗೆ ಈ ಲೋಕದಲ್ಲೂ ಮತ್ತು ಪರಲೋಕದಲ್ಲೂ ಸುಖವನ್ನು ಕೊಡುತ್ತೆ. ಈ ವ್ರತದಿಂದ, ಈ ವ್ರತದ ಪ್ರಭಾವದಿಂದ ನಾನು ಈಗ ಪಾಪಮುಕ್ತನಾಗಿದ್ದೇನೆ. ಹಾಗಾಗಿ ಈ ಶುಭತಮ ವ್ಯತಿಪಾತದಲ್ಲಿ ವಿಶ್ವಾಸ ಮಾಡಿ ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ದಾನವನ್ನು ಮಾಡಿ ವ್ಯತಿಪಾತ ಪೂಜೆಯನ್ನು ಮಾಡಿ ಎಂದು ಹೇಳಿ ಆ ಪೂರ್ವಜನ್ಮದ ವೈಶ್ಯ ವೈಕುಂಠವನ್ನು ಕುರಿತು ಹೋಗ್ತಾನೆ. ಆಗ ಇದನ್ನು ನೋಡಿ ಇಂದ್ರ ಕೂಡ ಚಕಿತನಾಗಿ ವ್ಯತಿಪಾತ ವ್ರತವನ್ನು ಆಚರಣೆ ಮಾಡ್ತಾನೆ. ನಂತರ ಹರ್ಯೇಶ್ವರಾಜ ಕೂಡ ತನ್ನ ನರಗ ನಗರವನ್ನು ಸೇರಿ ವಿಧಿಪೂರ್ವಕವಾಗಿ ಈ ವ್ರತವನ್ನು ಆಚರಣೆ ಮಾಡಿ ಸರ್ವವ ಸರ್ವಸ್ವವನ್ನು ದಾನ ಮಾಡಿ ವೈಕುಂಠ ಲೋಕವನ್ನು ಸೇರ್ತಾನೆ. ಮತ್ತು ಈ ವ್ರತದ ಪ್ರಭಾವದಿಂದ ಬಹುಕಾಲದವರೆಗೆ ತನ್ನ ರಾಜ್ಯವನ್ನು ಆಳಿ ಪರಮಪದವನ್ನು ಹೊಂದುತ್ತಾನೆ.
ಅದರಿಂದ ಮಾರ್ಕಂಡೇಯರು ಧರ್ಮರಾಜರಿಗೆ ಹೇಳ್ತಾರೆ, ಧನುರ್ಮಾಸದ ವ್ಯತಿಪಾತ ದಿನದಂದು ಮುದ್ಗಾನ್ನದಿಂದ ಶ್ರೀಹರಿಯನ್ನು ವಿಶೇಷವಾಗಿ ಪೂಜೆ ಮಾಡು. ವ್ಯತಿಪಾತ ದಿನದಂದು ಸಾಧ್ಯವಾದಷ್ಟು ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸು. ಗುಲಗಂಜಿ ಬಂಗಾರವನ್ನಾದರೂ ದಾನ ಮಾಡು. ಇದರಿಂದ ಎಲ್ಲ ಪಾಪಗಳು ಕಳೆದು ಮನು ಮನುಷ್ಯರಿಗೆ ಸುಖವನ್ನು ನೀಡುತ್ತೆ. ಈ ವ್ರತವನ್ನು ಯಾರು ಶ್ರದ್ಧಾಭಕ್ತಿಗಳಿಂದ ಆಚರಣೆ ಮಾಡ್ತಾರೋ ಮತ್ತು ಈ ದಿನದಂದು ಈ ಕಥೆಯನ್ನು ಯಾರು ಕೇಳ್ತಾರೋ ಅವರ ಪಾಪಗಳು ಕೂಡ ನಾಶವಾಗಿ ಜ್ಞಾನಿ ಆಗ್ತಾನೆ, ಧನಿಕನಾಗ್ತಾನೆ, ಶ್ರೀಮಂತನಾಗ್ತಾನೆ ಮತ್ತು ಕಾಂತಿಯುಕ್ತನೂ ಆಗ್ತಾನೆ. ಈ ಲೋಕದಲ್ಲೂ ಮತ್ತು ಪರಲೋಕದಲ್ಲೂ ಸುಖವನ್ನು ಹೊಂದುತ್ತಾನೆ ಅಂತ ಹೇಳಿ ಮಾರ್ಕಂಡೇಯರು ಧರ್ಮರಾಜನಿಗೆ ಈ ವ್ರತದ ಉಪದೇಶವನ್ನು ಮಾಡ್ತಾರೆ. ಈ ವ್ರತವನ್ನು ಮಾಡ್ತಕ್ಕಂಥವರು ಗರುಡಾರೂಢನಾದಂತಹ ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡಿ ಈ ಮಹಾಮೃತ್ಯುಂಜಯ ಮಂಡಲದಲ್ಲಿ ಪೂಜೆಯನ್ನು ಮಾಡಿ ವಿಷ್ಣುವಿಗೆ ಮತ್ತು ವ್ಯತಿಪಾತನಿಗೆ ಶ್ರೀ ವಿಷ್ಣುವೇ ನಮಃ ಅಂತ ಹೇಳಿ ಅರ್ಘ್ಯವನ್ನು ಕೊಡಬೇಕು. ಆನಂತರ ಷೋಡಶೋಪಚಾರ ಪೂಜೆಗಳನ್ನು ವಿಧಿಪೂರ್ವಕವಾಗಿ ಮಾಡಬೇಕು. ಹೂ ಪುಷ್ಪ ಮಂತ್ರಾಕ್ಷತೆಗಳಿಂದ ಪೂಜೆಯನ್ನು ಮಾಡಿ ತನಗೆ ಏನು ಶಕ್ತಿ ಇದೆ ಅದನ್ನು ದಾನವನ್ನು ನಿರ್ವಂಚನೆಯಿಂದ ಕೊಡಬೇಕು. ಆದರೆ ಬಂಗಾರ ದಾನವನ್ನು ಮಾಡಿ ಎಲ್ಲ ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಪಾಪಗಳು ನಾಶ ಆಗತ್ತೆ. ಸದಾಚಾರ ಉಳ್ಳಂತಹ ಬ್ರಾಹ್ಮಣರಿಗೆ ವಿಶೇಷವಾಗಿ ಮಾಡಿ. ಬ್ರಾಹ್ಮಣರು ದಾನವನ್ನು ತಗೊಂಡ್ರೆ ಅವರ ಎಲ್ಲ ಪುಣ್ಯಗಳು ನಿಮಗೆ ಬರುತ್ತೆ. ಹಸು ಹೇಗೆ ಹಾಲು ಕರೆದು ಮುಂದೆ ಹೋಗುತ್ತೆ, ತನ್ನ ಕೆಚ್ಚಲಿನಲ್ಲಿ ಇರ್ತಕ್ಕಂಥ ಎಲ್ಲ ಹಾಲನ್ನು ಬಿಡುತ್ತೆ, ಹಾಗೆ ಬ್ರಾಹ್ಮಣರು ಕೂಡ ಎಲ್ಲ ಅವರ ಪುಣ್ಯಗಳನ್ನು ಯಾರು ದಾನ ಕೊಡ್ತಾರೋ ಅವರಿಗೆ ಕೊಡ್ತಾರೆ. ಇದನ್ನು ಭಗವಂತ ಕೂಡ ನಿಲ್ಲಿಸಿ ಮಾಡಿಸ್ತಾನೆ. ಅದಕ್ಕೆ ಪುಣ್ಯ ಮಾಡಿರ್ತಕ್ಕಂಥ ಸದಾಚಾರ ಇರ್ತಕ್ಕಂಥ ಬ್ರಾಹ್ಮಣರಿಗೆ ದಾನವನ್ನು ಕೊಡುವುದು ವಿಶೇಷ. ಮತ್ತು ಯಾವತ್ತೂ ಯಾರೂ ಕೂಡ ಬ್ರಾಹ್ಮಣರನ್ನು ನಿಂದನೆ ಮಾಡಬೇಡಿ. ಮತ್ತು ದಾನವನ್ನು ತಗೊಂಡಂಥವರು ಕೂಡ ಸಾವಿರದ ಮೇಲ್ಪಟ್ಟು ಜಪಗಳನ್ನು ಮಾಡಿ ತಮ್ಮ ಸಿದ್ಧಿಯನ್ನು ಮತ್ತು ಅವರು ಸಂಪಾದನೆ ಮಾಡಿಕೊಳ್ತಾರೆ. ಅಂತಹ ಬ್ರಾಹ್ಮಣರನ್ನು ಹುಡುಕಿ ದಾನವನ್ನು ಕೊಟ್ಟು ಕೃತಾರ್ಥರಾಗಿ ಎಲ್ಲರೂ ಕೂಡ ಈ ವ್ಯತಿಪಾತ ವ್ರತದಿಂದ ಪಾಪಮುಕ್ತರಾಗಿ ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ತಕ್ಕಂಥ ಹಾದಿಯನ್ನು ಹಿಡಿಯೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.